ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಕುಸಿದಿರೋದು ಮೈಕ್ರೋ ಫಿನಾನ್ಸ್ ಹಾವಳಿ ಮಿತಿ ಮೀರಲು ಕಾರಣವಾಗಿದೆ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಪಕ್ಷದ ಮಂಡ್ಯ ಉಸ್ತುವಾರಿ ಜಿಎಂ ರಮೇಶ್ ಗೌಡ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಧಿಕಾರಿಗಳು, ನೌಕರರು ಸರ್ಕಾರದ ಹಿಡಿತಕ್ಕೆ ಸಿಗದಿದ್ದು, ಮುಖ್ಯಮಂತ್ರಿಗಳ ಆದೇಶವಿದ್ದರೂ ಮೈಕ್ರೋ ಫಿನಾನ್ಸ್ ಕಂಪನಿಗಳ ಹಾವಳಿಗೆ ಯಾವುದೇ ಕಡಿವಾಣ ಹಾಕಲು ಸಾಧ್ಯವಾಗದಂತಾಗಿದೆ ಎಂದರು. ಮೈಕ್ರೋ ಫೈನಾನ್ಸ್ ಸಂಬಂಧ ರಾಜ್ಯಾದ್ಯಂತ ಲಕ್ಷಾಂತರ ದೂರುಗಳು ಬಂದರೂ ಯಾವುದೇ ಕ್ರಮವಾಗಿಲ್ಲ. ಸರ್ಕಾರ ಅಧಿಕಾರ ಹಂಚಿಕೆಯ ಬಗ್ಗೆ ಗ್ಯಾರಂಟಿ ಯೋಜನೆಗಳ ನೆಪವೊಡ್ಡಿ ಮಧ್ಯಮ ವರ್ಗದ ಜನಸಾಮಾನ್ಯರ ಗೋಳು ಕೇಳುವವರೇ ಇಲ್ಲದಂತಾಗಿದ್ದು, ಅವರ ಜೀವನ ಜರ್ಜರಿತವಾಗಿದೆ ಅಂತ ಹೇಳಿದರು. ಆದ್ದರಿಂದ ಸರ್ಕಾರ ಕೂಡಲೇ ಮೂಲಭೂತ ಸೌಕರ್ಯ ನೀಡುವತ್ತ ಗಮನ ಹರಿಸಿ ಜನಸಾಮಾನ್ಯರು ನೆಮ್ಮದಿಯ ಜೀವನ ನಡೆಸುವಂತಹ ವಾತಾವರಣ ಸೃಷ್ಟಿಸಬೇಕು. ಗ್ರಾಮೀಣ ಭಾಗದಲ್ಲಿ ನರೇಗಾ ಭ್ರಷ್ಟಾಚಾರ ತಡಿಬೇಕು. ಸರ್ಕಾರಿ ಯೋಜನೆಗಳನ್ನು ಸರಿಯಾದ ರೂಪದಲ್ಲಿ ಜಾರಿಗೊಳಿಸಿ ಜನರ ಕೈಗೆ ಒಂದಿಷ್ಟು ಹಣ ತಲುಪುವಂತೆ ಮಾಡಿ ಸ್ವಲ್ಪವಾದರೂ ನೆಮ್ಮದಿ ಜೀವನ ಕಲ್ಪಿಸುವಂತೆ ಆಗ್ರಹಿಸಿದರು.
ಮೈಕ್ರೋ ಫೈನಾನ್ಸು ಧರ್ಮಸ್ಥಳ ಸಂಘ ಇವತ್ತು ಮೀಟ್ರ್ ಬಂದಿದ್ದಂದೇನು ಮಾಡ್ತಾಯಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಸರ್ಕಾರಗಳು ಕಡಿವಾಣ ಹಾಕ್ತಾಯಿಲ್ಲ. ಏಕೆಂದರೆ ಇವತ್ತು ಯಾರು ಬ್ಲ್ಯಾಕ್ ಮನಿ ಕೊಂಡಿರ್ತಾರೆ ಅಂಥ ದುಡ್ಡನ್ನು ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಇವತ್ತಿನ ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ಇಷ್ಟು ದಿವಸ ಏನು ಆಡಳಿತ ಮಾಡ್ಕೊಬಂದಂಥ ಎಲ್ಲ ಸರ್ಕಾರಗಳು ಅವ್ರ ಹಣವನ್ನು ಕೊಟ್ಟು ಅವ್ರ ಹಿಂಬಾಲಕರ ಕೈಲೇ ಒಂದು ಫೈನಾನ್ಸ್ ಕಂಪ್ನಿನ ಓಪನ್ ಮಾಡಿಸ್ಕೊಂಡು ಅವರು ಮಾಡುವಂಥ ಇದು ಉದ್ದ ಇದು ಮಾಡಿಕೊಂಡು RBIಲಿ ಒಂದು ಲೈಸೆನ್ಸ್ ತಗೊಂಡು ಮೀಟ್ರ್ ಬಡ್ಡಿ ದಂಧೆ ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಅನ್ನೋದು ಅವ್ರಿಗೆ ಸುಮಾರು ಅಲ್ಲಿ ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡುವಂಥ ಇವ್ರಿಗೆ ಗೊತ್ತೇ ಇರೋದಿಲ್ಲ. ಸುಮ್ಮ ಅವ್ರಿಗೇನು ಗೊತ್ತು, ಬರೀ ಸಾಲ ಕೊಡ್ತಾರೆ, ಮನೆಗೆ ಹೋಗಿ ವಸೂಲು ಮಾಡ್ತಾರೆ. RBI guidance ಪ್ರಕಾರ ಯಾವುದೇ ರೀತಿ ಒಬ್ಬ ಮನುಷ್ಯ ಸಾಲ ತಗೊಂಡೋದಾಗ ಕಾನೂನು ಪ್ರಕಾರ ದುಡ್ಡನ್ನು ಸಾಲ ಕಟ್ಟೋದು ಕಟ್ಟಬೇಡಿ ಅಂತ ನಾವು ಯಾವುದೂ ಹೇಳೋದಿಲ್ಲ. ಇಸ್ಕೊಂಡ ತಕ್ಕನಾಗೆ ಸಾಲ ವಸೂಲಿ ಮಾಡೋ ರೀತಿ ಸರಿ ಇಲ್ಲ. ರೌಡಿ ಜಾಮ್ ಮಾಡೋದು, ಮನೆಗೆ ಹೋಗಿ ಗಲಾಟೆ ಮಾಡೋದು, ಯಾರ ಗಂಡು ಮಕ್ಳು ಇಲ್ಲದಾಗ ಅವ್ರು ಹೆಂಗೆ ಮನೆಯಲ್ಲಿ ಆಚೆ ಹೆಂಗಸ್ರುಗಳ್ನ ಆಚೆ ಬೈಯೋದು, ಬಾಯಿ ಬಂದಂಥ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಸುಮಾರು ನಿಮ್ಮ ಕಣ್ಣಂಗೆ ಸುಮಾರು ನಮಗೆ ಗೊತ್ತಿರೋ ಹಾಗೆ ಒಂದು 10ರಿಂದ 15 ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಉತ್ತರ ಕರ್ನಾಟಕ ಮತ್ತು ಜಾಸ್ತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಳವಳ್ಳಿ ಮತ್ತು KR ಪೇಟೆಗಳಲ್ಲಿ. ಧರ್ಮಸ್ಥಳ ಸಂಘದಲ್ಲಿ ವಾರದ ಬಡ್ಡಿ ಕೊಡ್ತಾಯಿದ್ದಾರೆ. ಆ ಕಂಪ್ನಿ ಅದು ಯಾರು ನಡೆಸ್ತಾರೆ ಅನ್ನೋದು ಇವತ್ತಿಗೂ ಅವ್ರಿಗೆ ಗೊತ್ತಿಲ್ಲ. RBIನವರು ಲೈಸೆನ್ಸು ತಗೊಂಡಿಲ್ಲ ಸರಿಯಾಗಿ ಅವರು. ಯಾಕೆಂದರೆ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಬಂದಾಗ ನಮಗೆ ಎಲ್ಲ ಎನ್ಕ್ವೈರಿ ಮಾಡಿದ್ವಿ. ಈಗ ನಾವು ರಾಜ್ಯಾದ್ಯಂತ ಧರ್ಮಸ್ಥಳ ಸಂಘ ಮತ್ತು ಮೈಕ್ರೋ ಫೈನಾನ್ಸು ಮತ್ತು ಬೆಡ್ಡಿಂಗ್ ದಂಧೆ ಇದ್ರ ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ 7 ತಾಲೂಕಲ್ಲೂ ನಮ್ಮ ಪಕ್ಷದ ಕಾರ್ಯಕರ್ತಿದ್ದಾರೆ. ದಯವಿಟ್ಟು ಮಂಡ್ಯ ಜಿಲ್ಲೆ ಮಾಧ್ಯಮ ಮಿತ್ರರಿಂದ ಮತ್ತು ಪತ್ರಿಕಾ ಮಿತ್ರರಿಂದ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಾವು ಮಾಡುವಂಥ ಕೆಲಸಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಏಕೆಂದರೆ ಮುಂದಿನ ಯುವ ಪೀಳಿಗೆ ಹಾಳಾಗ್ತಾ ಇದ್ದಾರೆ. ಇವತ್ತು ಬೆಡ್ಡಿಂಗ್ ದಂಧೆಗಳೆಲ್ಲ ಹಾಳಾಗ್ತಾ ಇದ್ದಾರೆ. ಈಗ ಏನಾಗ್ಬಿಡ್ತಾರೆ, ತಾಯಂದಿರು ಏನು ಮಾಡ್ತಾರೆ, ಒಂದು ಸ್ವಯ ಸಂಘ 10 ಜನ ಸೇರಿ ಇದ್ದರೆ ನಿಮಗೆ ಲಕ್ಷ ಲಕ್ಷಗಟ್ಟಲೆ ದುಡ್ಡು ಫಸ್ಟು 10,000, 20,000, 50,000, ಲಕ್ಷ ಹಿಂಗೆ ಕೊಟ್ಕೊಂಡು ಹೋಗ್ತಾರೆ. ಅವ್ರಿಗೆ ತೀರ್ಸೋದಕ್ಕೆ ಹೆಂಗೆ ಯಾವ ರೀತಿ ಇದೆ, ಅವ್ರಿಗೆ ಸಂಪಾದನೆ ಇದೆಯಾ ಅನ್ನೋದನ್ನು ನೋಡ್ಬೇಕು ಇವರು. ಯಾಕೆಂದರೆ ಇವತ್ತು ರೈತರುಗಳಿಗೆ ನಿಮಗೆಲ್ಲ ಗೊತ್ತಿರೋಂಗೆ ಏನೇ ಬೆಳೆ ಬೆಳೆದ್ರೂ ರೈತರಿಗೆ ಅನುಕೂಲ ಸಿಗೋದಿಲ್ಲ. ಎಷ್ಟೇ ಬೆಳೆ ಬೆಳೆದ್ರೂ ಇವತ್ತು ಪರಿಸ್ಥಿತಿ ಏನೇ ಬೆಳೆ ಬೆಳೆದ್ರು ಇವತ್ತು ನೋಡಿ, ಇವತ್ತು ಏನು ರೀತಿ ಬೆಳೆ ಎಲ್ಲ ಕುಸ್ತೋಗಿದೆ. ಆದರೆ ಅವ್ರು ಬೇಕು ಅಂತ ಅವ್ರಿಗೆ 50,000 1 ಲಕ್ಷ ಕೊಟ್ಬಿಡ್ತಾರೆ. ಅವ್ರು ಒಬ್ಬರು ಕಟ್ಟಿಲ್ಲ ಅಂದರೂ ಅವ್ರ ಮನೆ ಹತ್ರ ಹೋಗಿ ಹೆಣ್ಮಕ್ಳೇ ಬಾಯಿ ಬಂದಂಗೆ ಬೈಯೋದು, ಅವ್ರ ಮನೆ ಅವಮಾನ ಮಾಡೋದಾಗ ಅವಮಾನ ಸಹಿಸೋಕ್ಕಾಗದೆ ಇದು ಮಾಡ್ಕೊತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಈ ಥರ ಸಮಸ್ಯೆ ಆಗ್ತಾಯಿದೆ. ದಯವಿಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲಿ ಸಮಸ್ಯೆ ಆದರೆ ಪೊಲೀಸ್ ಸ್ಟೇಷನಲ್ಲಿ ಜಾಸ್ತಿ ಹಗರಣಗಳಾಗ್ತವೆ. ದುಡ್ಡಿರೋರಿಗೆ ಒಂಥರ ಮಾಡ್ತಾರೆ, ದುಡ್ಡಿಲ್ಲ ಅನ್ನೋರಿಗೆ ಇನ್ನೊಂದು ಥರ ಮಾಡ್ತಾಯಿದ್ದಾರೆ. ದುಡ್ಡಿರೋರು ಕೊಟ್ಟು ಬೇಗ ಕಂಪ್ಲೇಂಟ್ ಕೊಟ್ಟರೆ FIR ಹಾಕಿ ಅರೆಸ್ಟ್ ಮಾಡಿಬಿಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಡಿಜಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಚಂದ್ರು ಕಿಲಾರ, ಮಲ್ಲೇಶ, ಶಶಿಧರ ವೈಕೆ, ಮಂಜುನಾಥ್, ಜೈರಾಮ್ ಸಿಕೆ ಉಪಸ್ಥಿತರಿದ್ದರು.